Hi friends, welcome to Manasvi prapancha. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ನಾನು ಹಾಕೋ ಪ್ರತಿ ಒಂದು ವೀಡಿಯೋನ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾವು ಸಡನ್ನಾಗಿ ಪಿರಿಯಾಪಟ್ಟಣಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಮ್ಮನೂ ಬಂದಿದ್ದರು, ಮನೆಯಲ್ಲೇ ಒಂದು 2 ಡೇಸ್ ಇದ್ದರು. ಅಮ್ಮನಿಗೆ ಇದು ಅಮ್ಮನ ಮನೆ ಹೆಣ್ದೇವರು. ಸೊ ಅಮ್ಮ ಪಿರಿಯಾಪಟ್ಟಣಕ್ಕೆ ಹೋಗಿ ಬರೋಣ ಅಂದರು. ಹಾಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ. ಬಟ್ ವಿನು ಬಂದಿದ್ದು ತುಂಬಾ ಲೇಟ್ ಆಯಿತು. 3 ಗಂಟೆಗೆ ಬಂದ. ಓಕೆ, ಈವ್ನಿಂಗ್ ಪೂಜೆಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಹೋಗಬೇಕಾದ್ರೆ ಆನ್ the way ಅಲ್ಲೇ ಸ್ವಲ್ಪ ಹೂವೆಲ್ಲ ತೊಗೊಂಡು, ಹಣ್ಣು ತೊಗೊಂಡು, ಮತ್ತು ಅಮ್ಮ ಖಾರದ ಪುಡಿಗೆ ಮೆಣ್ಸಿಕಾಯಿ ತೊಗೋಬೇಕು ಅಂದರು. ಇಲ್ಲಿ ಹುಣಸೂರು ಹತ್ರ ಬರ್ತಿದ್ದಂಗೆ ತುಂಬಾ ಈ ಥರ ಖಾರದ ಪುಡಿ ಐಟಮ್ ಎಲ್ಲ, ಧನಿಯಾ ಆಗಿರ್ಬೋದು, ಮೆಣ್ಸಿಕಾಯಿ ಆಗಿರ್ಬೋದು, ಮತ್ತು ದಿನಸಿ ಐಟಮ್ ಎಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಅದನ್ನು ಸ್ವಲ್ಪ ತೊಗೊಂಡು ಇನ್ನು ಆ ಕಡೆಯಿಂದ ಬರ್ತಾ ಲೇಟಾಗಿಬಿಡುತ್ತೆ ಅಂತ ಹೋಗ್ತಾನೆ ತೊಗೊಂಡು ಹೊರಟ್ವಿ. ಮಳೆನೂ ಬರ್ತಾಯಿತ್ತು. ನಾವು ಪಿರಿಯಾಪಟ್ಟಣ ರೀಚ್ ಆಗೋಷ್ಟರಲ್ಲಿ 4:30 5 o'clock, 4:45 5 o'clock ಆಗಿತ್ತು. ಮಳೆನೂ ಒಂದ್ಸಲಿ ಬಂದು ಸ್ಟಾಪ್ ಆಗಿತ್ತು. ದೇವಸ್ಥಾನಕ್ಕೆ ಹೋದ್ವಿ. ಪೂಜೆ ಸಾಮಾನೆಲ್ಲ ಮನೆಯಿಂದನೇ ತೊಗೊಂಡೋಗಿದ್ವಿ, ಬರೀ ಹೂವು ಹಣ್ಣು ಮಾತ್ರ ಅಲ್ಲಿ ಬರ್ತಾ ಆನ್ the way ತೊಗೊಂಡು ಬಂದ್ವಿ. ನಾನು ಈ ಆಷಾಢ ಮಾಸ ಸ್ಟಾರ್ಟ್ ಆದಾಗಿಂದ ಯಾವುದೇ ರೀತಿ ದೇವಸ್ಥಾನಗಳಿಗೆ ಹೋಗೇ ಇಲ್ಲ. ಯೂಶ್ವಲಿ ಹೆಣ್ದೇವರಿಗೆ ಹೋಗ್ತೀವಿ, ಸಿಗಂದೂರು ಇಲ್ಲ ಚಾಮುಂಡಿ ಬೆಟ್ಟ ಆ ಥರ ಎಲ್ಲ ಹೋಗ್ತಾ ಇರ್ತೀವಿ. ಈ ಸಲ 2 ವಾರ ಆದರೂ ಯಾವುದೇ ರೀತಿ ದೇವಸ್ಥಾನಕ್ಕೆ ಹೋಗಲಿಲ್ಲ. ಅಮ್ಮ ಬಂದಿದ್ರಲ್ಲ ಸರಿ ಅಂದ್ಬಿಟ್ಟು ಪಿರಿಯಾಪಟ್ಟಣಕ್ಕೆ ಮಸಣಿಕಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನಕ್ಕೆ ನಾವು ವರ್ಷಕ್ಕೊಂದ್ಸಲಿ ಬರ್ತಾನೆ ಇರ್ತೀವಿ. ನೋಡಿ, ಅವತ್ತು ಮಂಗಳವಾರ ಮಾರ್ನಿಂಗ್ ತುಂಬಾ ರಶ್ ಇತ್ತಂತೆ. ನಾವು ಹೋಗೋಷ್ಟರಲ್ಲಿ ಒಂದು ಚೂರು ರಶ್ ಇರಲಿಲ್ಲ. ಎಷ್ಟು ಚೆನ್ನಾಗಿ ದೇವ್ರ ದರ್ಶನ ಮಾಡಿದ್ವಿ ಅಂದರೆ, ಇಲ್ಲಿ ತುಂಬಾ ರಶ್ ಇರುತ್ತೆ. ಶಕ್ತಿ ದೇವತೆಗಳ ನಾಡು ಅಂತಲೇ ಕರೀತಾರೆ. ಸುತ್ತಮುತ್ತ ಈ ಪಿರಿಯಾಪಟ್ಟಣದಲ್ಲಿ ಎಷ್ಟು ಕಡೆ ಹೆಣ್ದೇವ್ರಿದೆ ಅಂದರೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ತುಂಬಾ ಪವರ್ಫುಲ್ ಟೆಂಪಲ್ ಅಂತಲೂ ಹೇಳ್ತಾರೆ. ನಾವಿಲ್ಲಿಗೆ ವರ್ಷಕ್ಕೊಂದ್ಸಲಿ ಬರ್ತೀವಿ. ಮತ್ತು ದೃಷ್ಟಿದೋಷ ನಿವಾರಣೆಗೆ ತಡೆಯೆಲ್ಲ ಹೊಡಿತಾರೆ ಇಲ್ಲಿ. ಜೊತೆಗೆ ಏನೇ ಮನಸ್ಸಲ್ಲಿ ಅಂದ್ಕೊಂಡು ಹರಕೆ ಇಟ್ಟರೂ ಅದು ನೆರವೇರುತ್ತೆ ಅಂತಲೂ ಹೇಳ್ತಾರೆ. ನಾನು ಅಷ್ಟೇ ವರ್ಷಕ್ಕೊಂದ್ಸಲಿ ಬರ್ತೀವಲ್ಲ, ಅಮ್ಮ ಏನಾದರೂ ಹರಕೆ ಇಡ್ತಾ ಇರ್ತಾರೆ. ಜೊತೆಗೆ ಇಲ್ಲಿ ವಾರದಲ್ಲಿ 2ರಿಂದ 3 ದಿನ ಹೂ ಕೇಳ್ತಾರೆ ಬಂದ್ಬಿಟ್ಟು. ಅಂದರೆ ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ದೇವ್ರ ಹತ್ರ ಹೂ ಕೇಳಿದ್ರೆ ಹೂ ಕೊಡುತ್ತಂತೆ. ಸೊ ಅದು ನಾನು ಇದುವರೆಗೂ ನಂಗೆ ಗೊತ್ತಿಲ್ಲ, ಅದು ನಾನು ಒಂದ್ಸಲಿನೂ ಕೇಳಿಲ್ಲ. ಅಮ್ಮ ಹೇಳಿದ್ರು, ನನಗೂ ಅದ್ರ ಬಗ್ಗೆ ಅಷ್ಟೇನು ಗೊತ್ತಿಲ್ಲ.
ಇವಾಗ ನೋಡಿ, ಕೋಳಿ ತಗೊಂಡಿದೀವಿ, ಕೋಳಿ ತಗೊಂಡಿದೀವಿ.
ಕೋಳಿ ಕುಯ್ಸ್ಕೊಂಡು ಹೋಯ್ತೀವಿ.
ಟೇಸ್ಟ್ ಎಲ್ಲ ಇಲ್ಲೇ ಕ್ಲೀನ್ ಮಾಡ್ಕೊಡ್ತಾರೆ ಅಂತೆ.
ಮನಸ್ಸು ಬದಿ ತುಳಿಬೇಡ.
ಫಸ್ಟ್ ಟೈಮ್ ಕೇಳ್ತಾರೆ ಅಲ್ಲೇ ಕೂಡಿ ಅಲ್ಲೇ ಕ್ಲೀನ್ ಮಾಡ್ಕೊಡೋದು. ನಾವು ಹೋಗೋ ಕಡೆ ಎಲ್ಲ ಎಲ್ಲಿ.
ಈ ಮಸಣಿಕಮ್ಮಂಗೆ ತುಂಬಾ ಕೋಳಿ ಮರಿ ಮತ್ತು ಹರಕೆ ಇಟ್ಟವರು ಹಂದಿ ಎಲ್ಲನೂ ಬಲಿ ಕೊಡ್ತಾರೆ. ಅಲ್ಲೇ ಬಲಿ ಕೊಟ್ಟು ಅಲ್ಲೇ ಮಾಡಿಕೊಂಡು ತಿನ್ಕೊಂಡು ಹೋಗ್ತಾರೆ. ಇಲ್ಲ ಅಂದರೆ ನಾವೇನು ಮಾಡ್ದೋ ಕೋಳಿನ ಕುಯ್ಸ್ಕೊಂಡು ಅಲ್ಲೇ ಕ್ಲೀನ್ ಮಾಡಿಸ್ಕೊಂಡು ಬಾಕ್ಸ್ಗೆ ಹಾಕ್ಸ್ಕೊಂಡು ಮನೇಲಿ ಬಂದು ಮಾಡಿಕೊಂಡು. ಸೊ ಹಾಗೆ ಬರ್ತಾ ಇಲ್ಲಿ ವೆಜಿಟೇಬಲ್ಸು ಸೊಪ್ಪು, ಅದರಲ್ಲೂ ಸೊಪ್ಪಂತೂ ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ಈವ್ನಿಂಗ್ ಆಗ್ತಾ ಅಂದರೆ 3 ಗಂಟೆ 4 ಗಂಟೆ ಆಗ್ತಾ ಫ್ರೆಶ್ಶಾಗಿ ಸೊಪ್ಪು ತರಕಾರಿನ ತೊಗೊಂಬರ್ತಾರೆ ಬೆಳೆದಿರೋರೆಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾನು ಸ್ವಲ್ಪ ಮನೆಗೆ ಬೇಕಾಗಿರೋ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಕೆಂಪು ದಂಟು, ಸುಮಾರು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡೆ. ಆಮೇಲೆ ಟೊಮೊಟೊ ಅಂತೂ ಕೇಳೋಕ್ಕೆ ಆಗಲ್ಲ, ರೇಟ್ ಆಗಿಬಿಟ್ಟಿದ್ದೆ. ನಮ್ಮ ಮೈಸೂರಲ್ಲಂತೂ 70 80 ಎಲ್ಲ ಹೇಳ್ತಿದ್ದಾರೆ ಕೆಜಿ. ನಾನಿರೋ ಏರಿಯಾದಲ್ಲಿ ಜಾಸ್ತಿ ಇದೆ, ಸಿಟೀಲಿ ಎಷ್ಟಿದೆ ಅಂತ ನಂಗೆ ಗೊತ್ತಿಲ್ಲ, ಸಿಟಿ ಮಾರ್ಕೆಟಲ್ಲಿ. ಸೊ ಅಲ್ಲಿ 100 ರೂಪಾಯಿಗೆ 2.5-3 ಕೆಜಿ ಅಂತ ಇತ್ತು. ತೊಗೊಂಡು ಹಾಗೆ ಹೊರಟ್ವಿ. ನೋಡಿ, ನನ್ನ ಮಗಳು ನಾನು ಬಳೆ ಹಾಕಿದ್ದೀನಲ್ಲ, ಅಮ್ಮ ಹಿಂಗೆ ಸೌಂಡ್ ಮಾಡು, ರೊಟೇಟ್ ಮಾಡು ಅಂತ ಅಂತೇಳಿ. ಅವಳಿಗೆ ಬಳೆ ಅಂದರೆ ತುಂಬಾ ಇಷ್ಟ. ಅಮ್ಮ ಹಿಂಗೆ ಮಾಡು ಅಮ್ಮ ಅಂತ ಇದ್ಲು. ಹಾಗೆ ಬರ್ತಾ ಆನ್ the way ನಮ್ಮಮ್ಮನಿಗೆ ಮನಸ್ವಿಗೆ ಹಳಸ್ಲೆಹಣ್ಣು ಅಂದರೆ ತುಂಬಾ ಇಷ್ಟ. ಹಳಸ್ಲೆಹಣ್ಣು ನೋಡ್ಬಿಟ್ಟು ನಿಲ್ಲಿಸು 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 ಅಂದರು. ಓಕೆ, ನಾನೆಲ್ಲೋ ಅಲ್ಲಿ ಒಂದು 50 ರೂಪಾಯಿಗೋ 100 ರೂಪಾಯಿಗೋ ತಗೋತಾರೆ ಅಂದರೆ ಇವರು ಉಂಡೆನೇ ಬೈ ಮಾಡೋಣ, ಮನೇಲಿ ಹೋಗಿ ಕಟ್ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಫೈನಲಿ ಆಂಟಿ ಒಂದು, ಅಮ್ಮ ಒಂದು, ಎರಡು ಹಳಸ್ಲೆಹಣ್ಣನ್ನ ತೊಗೊಂಡ್ರು. ಎಷ್ಟು ಸ್ವೀಟಾಗಿ ಚೆನ್ನಾಗಿತ್ತು ಅಂದರೆ ಹಳಸ್ಲೆಹಣ್ಣು ತುಂಬಾ ಚೆನ್ನಾಗಿತ್ತು. ನಮ್ಮ ಮನಸ್ವಿಗಂತೂ ತುಂಬಾ ಇಷ್ಟ ಗೊತ್ತಾ. ಹಳಸ್ಲೆಹಣ್ಣು ಇದ್ಬಿಟ್ರೆ ಏನೂ ತಿನ್ನಲ್ಲ. ಫ್ರೂಟಲ್ಲಿ ಮ್ಯಾಂಗೋ ಮತ್ತು ಹಲಸಿನ ಹಣ್ಣು ತುಂಬಾ ಇಷ್ಟಪಡ್ತಾಳೆ ಅವಳು. ಸರಿ ಅಂದ್ಬಿಟ್ಟು ತೊಗೊಂಡ್ರು. ತಗೊಂಡಾದಮೇಲೆ ಅಲ್ಲೇ ಕಟ್ ಮಾಡಿಸಿದ್ರು. ಬಗ್ದು ಕೊಟ್ಬಿಡಿ, ಮನೇಲಿ ಹೋಗಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು. ನಾವು ಕಟ್ ಮಾಡೋದೇ ಒಂಥರ ಇರುತ್ತೆ, ಬಟ್ ಇವರು ಟೆಕ್ನಿಕಲಾಗಿ ಎಷ್ಟು ಚೆನ್ನಾಗಿ ಕಟ್ ಮಾಡ್ತಾರೆ ನೀವು ನೋಡ್ತಾ ಇರ್ಬೋದು. ನಾನು ಅದಕ್ಕೆ ವೀಡಿಯೋ ಮಾಡಿಕೊಂಡೆ, ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ ತಂದಾಗ ಇದೇ ರೀತಿ ಹಲಸಿನ ಹಣ್ಣನ್ನ ಕಟ್ ಮಾಡೋಣ ಅಂದ್ಬಿಟ್ಟು. ನೋಡಿ, ಈ ಥರ ಕಟ್ ಮಾಡಿಬಿಟ್ಟು ಮಧ್ಯ ಇರೋ ತಿರುಳನ್ನು ಅವರು ಎಷ್ಟು ಈಸಿಯಾಗಿ ಆ ಚಾಕುಲಿ ತೆಗೆದ್ರು ಅಂದರೆ, ನಾವಾಗಿದ್ದರೆ ಅದನ್ನು ಅಡ್ಡಡ್ಡ ಕಟ್ ಮಾಡಿ ಅದಕ್ಕೆ ಹರಳೆಣ್ಣೆ ಎಲ್ಲ ಹಚ್ಕೊಂಡು, ಚಾಕುಗೋ ಕುಡ್ಲಿಗೋ ಹರಳೆಣ್ಣೆ ಹಚ್ಕೊಂಡು ಒಬ್ಬರು ಆ ಥರ ಕಟ್ ಮಾಡಿಕೊಟ್ರೆ ಬಿಡ್ಸೋಕ್ಕೆ ಅಂತಲೇ ಇನ್ನೊಬ್ಬರು ಕೂತ್ಕೋತೀವಿ. ಇವರು ಎಷ್ಟು ಈಸಿಯಾಗಿ ಕಟ್ ಮಾಡಿಬಿಟ್ರು ಗೊತ್ತಾ. ಹಾಗೆ ಎರಡು ಹಣ್ಣು ಎರಡು ತೊಗೊಂಡ್ವಿ. ಎರಡು ಹಣ್ಣನ್ನು ಈ ಥರ ಕಟ್ ಮಾಡಿಸ್ಕೊಂಡು ಮನೆಗೆ ತೊಗೊಂಡು ಬಂದ್ವಿ. ಮನೆಗೆ ಬಂದು ಒಂದೊಳ್ಳೆ ಕೋಳಿ ಸಾರನ್ನ ಮಾಡಿಕೊಂಡು ಊಟ ಮಾಡಿದ್ವಿ.
ತುಂಬಾ ಚೆನ್ನಾಗಿತ್ತು ದೇವಸ್ಥಾನಕ್ಕೆ ಹೋಗಿದ್ದು ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಫೇಸ್ಬುಕ್ಕಲ್ಲೂ Manasvi prapancha ಅಂತ ಪೇಜ್ ಇದೆ, ಫಾಲೋ ಮಾಡಿ. Thank you.